ಮಾತ್ರ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ನಾನು ಸ್ಟೇಜ್ ಮೇಲೆ ಕರೀತಾ ಇದ್ದೀನಿ. ಇವತ್ತಿಗೆ ಚೀಫ್ ಗೆಸ್ಟ್ ಆಗಿ ನಮ್ಮ ಡಾಕ್ಟರ್ ಪ್ರಕಾಶ್ ಅವರು ಬಂದಿದ್ದಾರೆ.
ರೋಟರಿ ಕ್ಲಬ್ನ ಶ್ರೀ ಸೆಲ್ವರಾಜ್ ಅವರಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತು ಸಂಪೂರ್ಣ ವಿವರಣೆ ನೀಡಿದ್ದಾರೆ. ನಮಸ್ಕಾರ ಸೆಲ್ವರಾಜ್ ಅವರಿಗೆ.
ನಮಸ್ತೆ ಪ್ರಕಾಶ್ ಅವರೇ. ಆ, ಯಾರಿಂದ ಮಾಡಿದ್ರೆ ಯಾರಿಗೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ ಏನನ್ನಿಸ್ತು, ಬೇರೆ ಶಾಲಾ ಮಕ್ಕಳಿಂದ ಈ ಶಾಲಾ ಮಕ್ಕಳಿಗೆ, ಅಂದರೆ ಯಾವ ಮಕ್ಕಳಿಗೆ ಬೇಕಾಗಿದೆಯೋ, ಯಾವ ಮಕ್ಕಳಿಗೆ ಕೊಡೋಕೆ ಸಾಧ್ಯ ಆಗುತ್ತೋ ಅಂಥ ಮಕ್ಕಳನ್ನ ಕರೆಸಿ, ಯಾವ ಮಕ್ಕಳಿಗೆ ಬೇಕಾಗಿದೆಯೋ ಆ ಮಕ್ಕಳಿಗೆ ಕೊಡೋಕೆ ಸಾಧ್ಯ ಆಗುವಂಥ ಮಕ್ಕಳ ಕೈಲಿ ಇವತ್ತು ದಾನ ಮಾಡಿರುವಂಥ ವಿಶೇಷವಾದ ಒಂದು ಕಾರ್ಯಕ್ರಮ ಏನು ಅಂತಂದ್ರೆ, ಜಾಯ್ ಆಫ್ ಗಿವಿಂಗ್ ಅಂತಂದ್ರೆ ಕೊಡುವುದರಲ್ಲಿ ಸಂತೋಷವಿದೆ ಅಂತ ಅನ್ನೋದನ್ನ ಆ ಮಕ್ಕಳಿಗೂ ಫೀಲ್ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿಸಿದ್ವಿ. ಇದರಲ್ಲಿ ಯಾರು ಅಂತಂದ್ರೆ ಕಮಲಾ ನೆಹರು ಮಕ್ಕಳ ಮಂದಿರ ಈ ಶಾಲೆಯ ಮಕ್ಕಳಿದ್ದಾರೆ. ಇವರು ಈ ದಾನವನ್ನ ಪಡೀತಾ ಇದ್ದಾರೆ. Royal public school J P ನಗರಿಂದ ಬಂದಿದ್ದಾರೆ. ಈ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಈ ಮಕ್ಕಳು ಬಂದು ಏನ್ ಮಾಡ್ತಾ ಇದ್ದಾರೆ, ಆ ಮಕ್ಕಳಿಗೆ ಬುಕ್ಸ್ ಅನ್ನ ಕೊಡೋದು, ಜಾಮೆಟ್ರಿ ಬಾಕ್ಸ್ ಅನ್ನ ಕೊಡೋದು, ಜೊತೆಗೆ ಬ್ಯಾಗ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕೆ ಏನಾಗಿದೆ ಅಂತಂದ್ರೆ ಸುಮಾರು ಒಂದು ಎಪ್ಪತ್ತು ಸಾವಿರ ರೂಪಾಯಿ ತನಕ ನಮಗೆ ಇದರ ಖರ್ಚು ವೆಚ್ಚಗಳು ಬರ್ತಾ ಇದೆ. ಇದರಲ್ಲಿ ಏನಾಗಿದೆ ಅಂದ್ರೆ, ನಾನು ಬೇರೆ ಬೇರೆಯವನ್ನೆಲ್ಲ ಕೇಳಿಕೊಂಡಾಗ ಸಮಾನ ಮನಸ್ಕರಾದಂಥ ಹಲವಾರು ಏನ್ ಮಾಡಿದ್ರು, ಎಲ್ಲರೂ ಕೂಡ ದುಡ್ಡನ್ನ ಕೊಟ್ಟರು. ಅವರೆಲ್ಲರಿಂದ ನಾನು ಈ ಹಣವನ್ನ ಕಲೆಕ್ಟ್ ಮಾಡಿ ಈ ಶಾಲೆಗೆ ಬೇಕಾಗಿರುವಂತಹ ಈ ಒಂದು ವ್ಯವಸ್ಥೆಯನ್ನ ನಾನು ಮಾಡಿಕೊಡ್ತಾ ಇದ್ದೀನಿ. ಯಾತಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ ಅಂತಂದ್ರೆ, ಎಲ್ರಿಗೂ ಕೂಡ ಕೊಡುವಂತಹ ಮನಸ್ಸು ಬರಲಿ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಉಳ್ಳವರು ಉಳ್ಳದಿರುವವರಿಗೆ ಕೊಟ್ಟಾಗಲೇ ಸಮಾಜದಲ್ಲಿ ಒಂದು ಉತ್ತಮ ಸ್ಥಾನ ಬರುತ್ತೆ. ಇರೋಂಥವ್ರು ತಿಂದು ತೇಗಿ ಚೆನ್ನಾಗೇ ಇರ್ತಾರೆ, ಪಾಪ ಇಲ್ಲದೆ ಇರುವಂಥವ್ರು ಹೊಟ್ಟೆ ಹಸ್ಕೊಂಡು ಬಿದ್ದಿರ್ತಾರೆ. ಎಷ್ಟೋ ಮಕ್ಕಳಿಗೆ ಆ ಹೊಟ್ಟೆ ಹಸುವನ್ನ ಇಂಗಿಸೋದಕ್ಕೆ ಈಗ ಸಾಕಷ್ಟು ಸಂಘ ಸಂಸ್ಥೆಗಳು ಊಟ ಉಪಚಾರಗಳನ್ನ ಕೊಡ್ತಾ ಇದೆ. ಎಷ್ಟೋ ನಮ್ಮ ರೋಟರಿ ಅಂತ ಸಂಸ್ಥೆಗಳು ಏನ್ ಮಾಡ್ತಾ ಇದ್ದಾರೆ, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನೇನ್ ಬೇಕಾಗಿದೆ ಅದೆಲ್ಲವನ್ನು ಕೂಡ ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ನಾವು ಅದನ್ನು ಕೂಡ ಆ ಮಕ್ಕಳಿಗೆ ಸಹಾಯವನ್ನ ಮಾಡ್ತಾ ಇದ್ವಿ. ನಾನು ಈ ಒಂದು ವಿಡಿಯೋ ಯಾರು ನೋಡ್ತಾ ಇದ್ದಾರೆ, ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಎಲ್ಲರೂ ಕೂಡ ಎಲ್ರಿಗೂ ಕೂಡ ಒಂದಲ್ಲ ಒಂದು ಇಷ್ಟಲ್ಲ ಅಷ್ಟಾದ್ರೂ ಕೊಡುವಂತ ಶಕ್ತಿ ಸಾಮರ್ಥ್ಯ ಭಗವಂತ ಕೊಟ್ಟಿದ್ದಾನೆ. ಯಾರಿಗೆ ಕೊಡುವಂತ ಶಕ್ತಿ ಸಾಮರ್ಥ್ಯ ಇರುತ್ತೋ ಅವರೆಲ್ಲರೂ ಕೂಡ ಒಂದು ಸಂಘ ಸಂಸ್ಥೆಯ ಮೂಲಕ ದಾನವನ್ನ ಮಾಡಿ, ಆ ದಾನ ಸರಿಯಾಗಿ ಯಾರಿಗೆ ತಲುಪಬೇಕಾಗುತ್ತೋ ಆ ಮಕ್ಕಳಿಗೆ ಮತ್ತು ಯಾರ್ಯಾರಿಗೆ ತಲುಪಬೇಕಾಗುತ್ತೋ ಆ ರೀತಿ ತಲುಪೋದಕ್ಕೆ ವ್ಯವಸ್ಥೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಸಮಾಜದಲ್ಲಿ ನಾವು ಉತ್ತಮವಾದಂಥ ಸಮಾಜವನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಎಲ್ರಿಗೂ ಕೂಡ ಅವಕಾಶಗಳನ್ನ ನಾವು ಮಾಡಿಕೊಡುವಂಥದ್ದೇ ಹಿರಿಯರ ಮತ್ತು ಉಳ್ಳವರ ಒಂದು ಸ್ವಭಾವ ಗುಣ ಆಗ್ಲಿ ಅಂತ ನಾನು ಆ ಭಗವಂತನ ಕೇಳ್ಕೊಳ್ತೀನಿ. ಭಾರತ ಅಂತಂದ್ರೆ ಭಾರತ ದಾನ ಮಾಡೋದ್ರಲ್ಲಿ ಬಹಳ ಶ್ರೇಷ್ಠವಾದಂಥ ದಾನವೇ ಶ್ರೇಷ್ಠ ದಾನ ಅಂತ ಹೇಳುವಂಥದ್ದು ಒಂದು ಇತಿಹಾಸನ ಹೊಂದಿರುವಂಥದ್ದು ಈ ನಮ್ಮ ಭಾರತ. ಇಡೀ ಪ್ರಪಂಚದಿಂದ ಎಲ್ಲಿಯೇ ಯಾರಿಗೆ ತೊಂದರೆ ಆದ್ರೂ ಕೂಡ ಮೊಟ್ಟ ಮೊದಲಾಗಿ ಅವರಿಗೆ ಸಹಾಯವಾದ ಹಸ್ತವನ್ನ ಚಾಚುವಂತ ಏಕೈಕ ರಾಷ್ಟ್ರ ಇಡೀ ಪ್ರಪಂಚದಲ್ಲಿ ಯಾವುದು ಅಂತಂದ್ರೆ ಇದು ಈ ನಮ್ಮ ಭಾರತ. ಹಾಗಾಗಿ ಭಾರತೀಯರೆಲ್ಲರೂ ಕೂಡ ಕೊಡುಗೈ ದಾನಿಗಳಾಗ್ಲಿ ಅಂತ ಕೇಳ್ಕೊಳ್ತೀನಿ. Let us chant Om.
ನೋಡಿದ್ರಲ್ಲ, ಅಗತ್ಯ ಇರುವವರಿಗೆ ದಾನದ ಮುಖಾಂತರ ಅಂದರೆ ಅವರಿಗೆ ಉಚಿತವಾಗಿ ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು, ಜಾಮಿಟ್ರಿ ಬಾಕ್ಸ್ ಇರ್ಬೋದು, ಈ ರೀತಿ ಫೀಸ್ ಅದರ ಜೊತೆಗೆ ಫೀಸ್ ಸಹ ಒಂದು ಅವರು ಯೂನಿಫಾರ್ಮು ಇದೆಲ್ಲ ಒಂದು ರೀತಿ ಅವರು ರೋಟರಿ ವತಿಯಿಂದ ಅವರು ಅರ್ಪಿಸ್ತಿದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಮನೋಭಾವನೆ ಈಗಲಿಂದನೇ ಈ ಒಂದು ವಿದ್ಯಾರ್ಥಿಗಳ ವತಿಯಿಂದನೇ ಅವರಿಗೆ ಒಂದು ಮನೋಭಾವನೆ ಮುಂದಿನ ದಿನಗಳಲ್ಲಿ ದಾನ ಮಾಡೋ ಬರಲಿ ಅಂತ ಒಂದು ಒಳ್ಳೆ ಪ್ರೇರಣೆ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಮುಖ್ಯ ಉಪಾಧ್ಯಾಯರು ಅಂದ್ರೆ ಕಮಲ ಶಾಲೆಯ ಮುಖ್ಯ ಉಪಾಧ್ಯಾಯರಿದ್ದಾರೆ, ಅವರ ಅನಿಸಿಕೆಗಳನ್ನು ತಗೊಳ್ಳೋಣ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಆ, ತುಂಬ ಸಮಯಕ್ಕೆ ಸರಿಯಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಬ್ಯಾಗ್ ಕೊಡೋದಾಗಲಿ, ಬುಕ್ಸ್ ಕೊಡೋದಾಗಲಿ, ಆಮೇಲೆ ಅವರಿಗೆ ಫೀಸ್ ಕೊಡೋದಾಗಲಿ. ಹಾಗಾಗಿ ಆ, ಎಲ್ಲೋ ಒಂದು ಕಡೆ ಬಡವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಇಲ್ಲಿ ಬರ್ತಕ್ಕಂಥ ಒಂದು ಆ, ಮಕ್ಕಳು ಏನಂದ್ರೆ ಸಾಮಾನ್ಯವಾಗಿ ಸಿಂಗಲ್ ಪೇರೆಂಟ್ಸ್ ಇರ್ತಾರೆ, ಇದ್ರೂ ಸಹಿತ ಬಡತನದ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥವ್ರು ಇರ್ತಾರೆ. ಅಂತಹ ಒಂದು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಸೊ ಆ ವಿದ್ಯಾರ್ಥಿಗಳು ನಾವು ಆ, ಮತ್ತೆ ಮತ್ತೆ ಹೇಳ್ತಾ ಇರ್ತೀವಿ ಅವರಿಗೆ, ನೀವು ಈಗೆಲ್ಲ ಏನು ತಗೊಳ್ತಾ ಇದ್ದೀರಾ, ನಾಳೆ ದಿನ ನೀವು ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜದಲ್ಲಿ ನೀವು ಸಹಿತ ಬೇರೆಯವರಿಗೆ ಒಂದು ದಾನ ಮಾಡ್ತಕ್ಕಂತಹ, ಕೊಡ್ತಕ್ಕಂಥ ಒಂದು ಸ್ವಭಾವವನ್ನು ಬೆಳೆಸ್ಕೋಬೇಕು. ಆ ದಿಶೆಯಲ್ಲಿ ನಿಮ್ಮ ಪ್ರಯತ್ನಗಳು ಚೆನ್ನಾಗಿ ನಡೀತಾ ಇರಬೇಕು. ಬಡತನ ಇರ್ತಕ್ಕಂಥದ್ದು ಮನುಷ್ಯರ ಅಷ್ಟಕ್ಕೆ ಇರುವುದಿಲ್ಲ. ಯಾರು ಕಲಿಕೆಯಲ್ಲಿ ಹಿಂದುಳಿತಾರೆ, ಯಾರು ಸರಿಯಾದ ರೀತಿಯಲ್ಲಿ ಕಲಿಯುವುದಿಲ್ಲ, ಇರ್ತಕ್ಕಂಥ ಜ್ಞಾನವನ್ನು ಸರಿಯಾಗಿ ಯಾರು ಉಪಯೋಗ ಮಾಡ್ಕೊಳ್ಳೋದಿಲ್ಲ, ಅಂಥವರೇ ಬಡವರು ಅಂತಲೇ ಹೇಳ್ಬೋದು. ಸೊ ನೀವು ಯಾವುದೇ ಕಾರಣಕ್ಕೂ ಅದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳದೆ ನೀವು ಚೆನ್ನಾಗಿ ಓದಿ ಮುಂದೆ ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜದಲ್ಲಿ ನೀವು ಸಹಿತ ದೊಡ್ಡ ವ್ಯಕ್ತಿಗಳಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಸಾಮರ್ಥ್ಯ ಬೆಳೆಸ್ಕೊಳ್ಳಿ ಅಂತೇಳಿ ನಾನು ಮಕ್ಕಳಿಗೆ ಹಾರೈಸ್ತಾ ಇರ್ತೀನಿ. ಈ ರೋಟರಿ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳು, ಹಳೆಯ ವಿದ್ಯಾರ್ಥಿಗಳು, ನಾನು ಮತ್ತೊಮ್ಮೆ ಅವರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳು.
Joy of Giving Rotary Club ಇಂದ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮಕ್ಕೆ A K B M S ವಾಹಿನಿ ಹಾಗೂ ಜನಧ್ವನಿ ಕನ್ನಡದ ವಾಹನ ಪರವಾಗಿ ಅವರಿಗೆ ಅಭಿನಂದನೆಗಳು. ಹಾಗೂ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಇತರ ಶಾಲೆಗಳಿಗೆ ಫೀಸು, ಬ್ಯಾಗು ಹಾಗೆ ಯಾವುದೇ ರೀತಿಯ ಒಂದು ದಾನವನ್ನು ಮಾಡಲಿ, ಉಚಿತವಾಗಿ ನೀಡಲಿ, ಅವರ ಭವಿಷ್ಯ ಉಜ್ವಲವಾಗಲಿ. ರೋಟರಿ ಕ್ಲಬ್ಗೆ ಸಹಕರಿಸಿದಂತಹ ಡಾಕ್ಟರ್ ಪ್ರಕಾಶ್ ಅವರು ಹಾಗೂ ರೋಟರಿ ಕ್ಲಬ್ಬಿನ ಮುಖ್ಯಸ್ಥರಾದಂತಹ ಅಶ್ವತ್ಥರವರು, ನಾಗವೇಣಿರವರು, ಪ್ರಕಾಶ್ ಅವರಿಗೆ ನಮ್ಮ ವಾಹಿನಿ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನಮಸ್ಕಾರ.
All the best. Say all the best.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನನ್ನ ಹೆಸರು ನುಹಾ. ನಂಗೆ ತುಂಬ ಖುಷಿ ಆಗ್ತಾ ಇದೆ ನಾನು ಇಲ್ಲಿ ಬಂದೆ.
Look at your face.
ನಾನು ತುಂಬ ಕಷ್ಟ ಆಗುತ್ತೆ ನಮ್ಮ ಜೀವನದಲ್ಲಿ, ಎಲ್ಲರಿಗೂ ತುಂಬ ಕಷ್ಟ ಇದೆ. ಬಟ್ ನಾವು ಅದು ಎಕ್ಸ್ಪ್ರೆಸ್ ಮಾಡ್ಕೋಬಾರ್ದು, ಯಾವಾಗ ಎಕ್ಸ್ಪ್ರೆಸ್ ಮಾಡಬಾರ್ದು. ಕಷ್ಟಪಡಬೇಕು, ನಾವೆಲ್ಲರೂ ಕಷ್ಟಪಡಲೇಬೇಕು. ನಂಗೆ ಅಷ್ಟು ಕನ್ನಡ ಬರಲ್ಲ, but I try to speak.
Okay, just go go ahead in English, not a problem.
I am very happy to come here, and I wasn't knowing I wasn't knowing anything about Rotary Club. ನನಗೇನು ಗೊತ್ತಿರಲಿಲ್ಲ ರೋಟರಿ ಕ್ಲಬ್ ಬಗ್ಗೆ. ಅದು ಇವಾಗ ಬಂದು ಇವಾಗ ಇವತ್ತು ಬಂದೆ ಅಲ್ಲ, ಅವಾಗ ನಂಗೆ ಗೊತ್ತಾಗಿದ್ದು ಇಷ್ಟು ಚೆನ್ನಾಗಿದೆ ಅಂತ. I wasn't knowing about it. I am feeling so good, sir.
How do you feel about uh, giving something to someone for their betterment of the life?
I will be I'll be very happy to do that. And uh, in further life, um, there are some future plans. I'll work hard. I would open an N G O
Oh, great.
for all to donate to donate actually. Then donating, uh, you guys are my friends and I'm your friend. Anything is needed, we all need to cooperate with each other. Thank you.
Yeah, great.
ಒಂದು ವರ್ಷ ಕಾಲ ಆಯಿತು. ರೋಟ್ರಿನಲ್ಲಿ ಮೊದಲನೇದಾಗಿ ಸ್ನೇಹ ಮತ್ತು ಸಮಾಜ ಸೇವೆ, ಇದಕ್ಕೆ ಬಹಳ ಮುಖ್ಯವಾದ ನಿಲುವು ಕೊಟ್ಟಿದ್ದಾರೆ. ಸಮಾಜ ಸೇವೆಯಲ್ಲಿ ನಾಲ್ಕು ವಿಭಾಗಗಳಿದೆ. ಒಂದು ಈಗ ಅವ್ರು ಹೇಳ್ದಂಗೆ ಕಮ್ಯುನಿಟಿ, ಅಂದರೆ ಒಬ್ರಿಗೊಬ್ರು ಹೇಗೆ ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋದು ಒಂದು. ಇನ್ನೊಂದು, ಆ, ನಾನು ಕೂಡ ಹದಿನೆಂಟನೇ ವರ್ಷದಲ್ಲಿದ್ದಾಗಲೇ ರೋಟ್ರಾಕ್ಟ್ ಸೇರಿದೆ. ಅವಾಗ ನಂಗೆ ನಿಜ ಹೇಳ್ಬೇಕಂದ್ರೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ. ಸರಿ, ಎಲ್ಲ ಸ್ನೇಹಿತರು.
ತುಂಬ ಖುಷಿ ಆಯಿತು. ನಮ್ಮ ಸ್ಕೂಲಿಗೆ ಬಂದಿದ್ರು ಸರ್, ಹೆಲ್ಪಿಂಗ್ ಬಗ್ಗೆ, ಸ್ಟೂಡೆಂಟ್ ಲೈಫ್ ಬಗ್ಗೆ ಎಲ್ಲ ಹೇಳಿದರು. ಇವತ್ತು ಬಂದು ಇದ್ರ ಬಗ್ಗೆ ನಾನು ಬಂದು ಇಲ್ಲಿ ಭಾಗಿಯಾಗಿದ್ದು ನನಗೆ ತುಂಬ ಖುಷಿ ಆಗ್ತಿದೆ. ನಿಮಗೆಲ್ಲ ಕೊಟ್ಟಿದ್ದು ನಿಜವಾಗ್ಲೂ ಖುಷಿ ಆಗ್ತಿದೆ. ಇನ್ನು ಫ್ಯೂಚರಲ್ಲಿ ಯಾವುದು ನಾವು ಕೊಡ್ತೀವೋ ಅದು ನಮಗೆ ವಾಪಸ್ ಬಂದೇ ಬರುತ್ತೆ. ಅದಕ್ಕಾಗಿ ಎಲ್ಲರೂ ಕೊಡ್ತಾ ಇರೋಣ, ಶೇರ್ ಮಾಡ್ತಾ ಇರೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
Wow, great.
ನಾನು ರಾಯಲ್ ಸ್ಕೂಲಿಂದ ಬಂದಿದ್ದೀನಿ. ಈಗ ಲಾಸ್ಟ್ ಇಯರ್ ನಮ್ಮ ಸರ್ ಬಂದಿದ್ರು. ಸರ್ ಬಂದು ಸ್ಟೂಡೆಂಟ್ ಲೈಫು ಎಲ್ಲ ಹೇಳಿದ್ರು ಸರ್. ರೋಟ್ರಿ ಬಗ್ಗೆ ನಮ್ಗೆ ಒಂಚೂರು ಗೊತ್ತಿರಲಿಲ್ಲ. ಈಗ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ನಮ್ಗೆ ಪ್ರೌಡ್ ಆಗ್ತಿದೆ. ನಾವು ಸೇರ್ಕೊಂಡಿದ್ದೀವಿ, ನಮ್ಮನ್ನು ಚಾಯ್ಸ್ ಮಾಡಿದ್ದೀವಿ, ನಮ್ಮನ್ನೆಲ್ಲ ಕರೆದಿದ್ದಾರೆ ಇವ್ರಿಗೆಲ್ಲ ಕೊಡೋಕ್ಕೆ. ಇವ್ರ ಮುಖದಲ್ಲಿ ಸಂತೋಷ ನೋಡಿ ನಮಗೆ ಖುಷಿ ಆಗ್ತಿದೆ. ನಾವು ದಾನ ಮಾಡ್ಬೋದಲ್ಲ, ದಾನ ಮಾಡೋಕೆ ನಮಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನಮಗೆ ಖುಷಿ ಆಗ್ತಿದೆ. ಎಲ್ಲರೂ ದಾನ ಮಾಡಬೇಕು, ದಾನ ಮಾಡೋದು ಶ್ರೇಷ್ಠ. ಅನ್ನದಾನ ಮಾಡಬೇಕು, ವಿದ್ಯಾದಾನ ಮಾಡಬೇಕು, ಎಲ್ಲ ದಾನ ಮಾಡಬೇಕು. ದಾನದಿಂದ ನಮಗೆ ಪುಣ್ಯ ಬರುತ್ತೆ. ಪುಣ್ಯ ನಮ್ಗೆ ಯಾವತ್ತಾರು ಒಂದಿನ ಸಹಾಯ ಮಾಡೇ ಮಾಡುತ್ತೆ. ಇದು ಹೇಳಿ ಮುಗಿಸ್ತಾ ಇದ್ದೀನಿ. Thank you.
Club ಅವ್ರು ಬಂದಿದ್ದಾರೆ. ಅವ್ರದ್ದು ಅವ್ರದ್ದು ಇನ್ನೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ತಗೊಂಡ್ಮೇಲೆ ಏನು ಅನಿಸ್ತಪ್ಪ ನಿಮಗೆ?
ನನಗೆ ಈ ಥರ ಬುಕ್ಕು, ಬ್ಯಾಗು ಅದೆಲ್ಲ ತಗೊಂಡ್ಮೇಲೆ ನನ್ಗೆ ಅನ್ಸಿದ್ದು ಒಂದೇ, ನಾನು ದೊಡ್ಡವನಾದ್ಮೇಲೆ ಈ ಥರ ರೋಟರಿ ಕ್ಲಬ್ ಅವ್ರ ಥರ ಒಳ್ಳೆ ವ್ಯಕ್ತಿ ಆಗ್ಬಿಟ್ಟು ಮುಂದೆ ನಾನು ಸ್ಕೂಲ್ನವ್ರಿಗೆಲ್ಲ ಈ ಥರ ಬುಕ್ಕು, ಬ್ಯಾಗು.
ಅಂತ ನಮ್ಗೆ ಹೆಮ್ಮೆ ಇದೆ. ಇನ್ಮೇಲೆ ಒಂದು ನಮೂನೆ ಕಟ್ಬೇಕಂತ ನನಗೂ ಆಸೆ ಇದೆ. ರೋಟರಿ ಕ್ಲಬ್ ಅವ್ರ ಥರ ಈ ಥರ ಮಕ್ಳುಗಳಿಗೆ ಅವ್ರು ಏನು ಕೊಟ್ರು ಫ್ಯೂಚರ್ ಯೂಸ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಯ್ತು. ನಾವು ದೊಡ್ಡವರಾದ್ಮೇಲೆ ಈ ಥರ ಎಲ್ಲ ಸ್ಕೂಲ್ಗಳಿಗೆ ಹೋಗಿ ಮಕ್ಳು ಫ್ಯೂಚರ್ಗೆ ಯೂಸ್ ಆಗೋ ಥರ ಬುಕ್ಸು, ಬ್ಯಾಗು ಎಲ್ಲ ಕೊಟ್ಟರೆ ನಮಗೆಲ್ಲ ಒಳ್ಳೇದಾಗುತ್ತೆ. ಒಂದು ಏನು ಕೊಟ್ರು ಒಳ್ಳೇದಾಗುತ್ತೆ ನಮಗೆ. ಬ್ಯಾಗು, ಬುಕ್ ಅಂತಾನೆ ಇಲ್ಲ, ಏನು ಕೊಟ್ರು ಒಳ್ಳೇದಾಗುತ್ತೆ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಮಾಡೋಣ.
ನಾನು ರಾಯಲ್ ಸ್ಕೂಲಿಂದ ಬಂದಿದ್ದೀನಿ. ಲಾಸ್ಟ್ ಇಯರ್ ಆ್ಯಕ್ಚುಲಿ ಸರ್ ಬಂದಿದ್ರು, ನಮಗೆ ಸ್ಟೂಡೆಂಟ್ ಲೈಫ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ ರೋಟರಿ ರೋಟರಿ ಕ್ಲಬ್ ಬಗ್ಗೆ ನಮಗೆ ಅಷ್ಟಾಗಿ ಮಾಹಿತಿ ಇರಲಿಲ್ಲ. ಬಟ್ ಇವತ್ತು ಬಂದು ಎಲ್ಲರಿಗೂ ಕೊಟ್ಮೇಲೆ ಅವ್ರ ಮುಖದಲ್ಲಿದ್ದ ಖುಷಿ, they are seeing the books back side, front, the bag or the geometry box which they got, it's really made us everyone happy, and it also motivated us to give or share the things.
Yeah, good.
Mister India nineteen ninety ಏಯ್ಟಲ್ಲಿ mister India national ಲೆವೆಲಲ್ಲಿ ಅವರು ಅಮೃತ್ಸರಲ್ಲಿ ನಡೆತಕ್ಕಂತಹ ಒಂದು ಪಂದ್ಯ ಇದರಲ್ಲಿ ಪಂದ್ಯಾವಳಿಯಲ್ಲಿ ಸಿಲ್ವರ್ ಮೆಡಲ್ನ ಪಡೆದಿರ್ತಾರೆ. ಹಾಗೆ ಸ್ಟೇಟ್ ಅವಾರ್ಡ್ ಸುಮಾರು ನೂರು ನೂರೈವತ್ತು ಸ್ಟೇಟ್ ಅವಾರ್ಡ್ಗಳನ್ನು ಪಡೆದಿರ್ತಾರೆ. ರಾಷ್ಟ್ರೀಯ ತೀರ್ಪುಗಾರರು, National Anti Corruption Committee India ಸಂಚಾಲಕರು, ಕರ್ನಾಟಕ ಕಾರ್ಮಿಕ ಕಲ್ಯಾಣ ಪ್ರತಿಷ್ಠಾನ ರಾಜ್ಯ ಸಂಚಾಲಕರು, ಕರ್ನಾಟಕ ಪೌರರಕ್ಷಣಾ ವಾರ್ಡನ್ ಆಗಿ ಕರ್ನಾಟಕ ಕನ್ನಡ ಶಾಶ್ವತ ಸಾಮ್ರಾಜ್ಯ ಮಾಡ್ತಾ ಇರ್ಬೋದು ಆಗಿರ್ತಾರೆ. ಶುರು ಮಾಡ್ಕೊಳ್ಳಿ ಮೇಡಮ್, ಮಿಸ್ ಮಾಡ್ಬೋದು. ಹಾಗೆ ನಮ್ಮ ರಾಷ್ಟ್ರ ಮಟ್ಟದ ಭಾರತ ಸರ್ ಎಂ ವಿಶ್ವೇಶ್ವರಯ್ಯವರ ಕ್ರೀಡಾ ರತ್ನ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ದಯವಿಟ್ಟು ನಿಮ್ಮ ಚಪ್ಪಾಳೆಗಳ ಮೂಲಕ ಅವ್ರನ್ನ ಹುರಿದುಂಬಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರ್, ನಿಮ್ಮ ಸಾಧನೆ ನಿಜವಾಗ್ಲೂ ಪರಿಗಣಿಸಿ ನೈಜೀರಿಯಾ ಯೂನಿವರ್ಸಿಟಿ ಅವರು ನಿಮಗೆ ಒಂದು ಡಾಕ್ಟರೇಟ್ ಪದವಿ, ಆನರರಿ ಡಾಕ್ಟರೇಟ್ ಪದವಿಯನ್ನ ಕೊಟ್ಟಿರ್ತಾರೆ. ಇವತ್ತಿನಿಂದ ನೀವು ಡಾಕ್ಟರ್ ಪ್ರಕಾಶ್ ಭಾರದ್ವಾಜ್ ಅಂತ ಅನೌನ್ಸ್ ಮಾಡೋದಕ್ಕೆ ನನಗೆ ಬಹಳ ಖುಷಿ ಇದೆ. ಸರ್, ಇದು ನಾನು ಕೊಡ್ತಾ ಇರೋದಲ್ಲ, ಇದು ನಿಮಗೆ ನೈಜೀರಿಯಾ ಓಪನ್ ಮಾಡ್ಬೋದು, ಅವ್ರ ಕೈಲೇ ಓಪನ್ ಮಾಡಿಸಿ ಸರ್, ನಿಮ್ಮ ಕೈಯಿಂದನೇ ಓಪನ್ ಮಾಡಿ ಸರ್.
ಚಪ್ಪಾಳೆಗಳ ಮೂಲಕ ಅವರನ್ನು ಅಭಿನಂದಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇದು ಭಾರತದ ನಾಲ್ಕನೇವರು, ಐದನೇವರು ಈ ಒಂದು ಅಕಾಡೆಮಿಯಿಂದ ಡಾಕ್ಟರೇಟ್ ಪದವಿಯನ್ನು ಪಡೀತಾ ಇರೋದು. ಸರ್, ಧನ್ಯವಾದ.